ಆದಾಯ ತೆರಿಗೆ ವಿನಾಯಿತಿ ಹನ್ನೆರಡು ಲಕ್ಷಕ್ಕೆ ಏರಿಕೆ. ನೌಕರರ ಆದಾಯ ತೆರಿಗೆ ವಿನಾಯಿತಿ ಹನ್ನೆರಡು ಲಕ್ಷ ಎಪ್ಪತ್ತೈದು ಸಾವಿರ ಆಗಿದೆ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ ಡಾಕ್ಟರ್ ಜ್ಞಾನದೇವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ನಲ್ಲಿ ಆದಾಯ ತೆರಿಗೆ ಮಿತಿ ಬಗ್ಗೆ ಅತ್ಯಂತ ಬಂಪರ್ ಯಾರಿಗೆ ಸಿಕ್ಕಿದೆ ಅಂತಕ್ಕಂಥದ್ದನ್ನ ಹೇಳಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರೂ ಆದಾಯ ತೆರಿಗೆಯನ್ನ ಕಟ್ಟೋದಿಕ್ಕೆ ಸಿದ್ಧ ಇದ್ರೆ ನಿಮ್ಗೆ ಬಂಪರೇ ಅಂತ ಹೇಳ್ಬೇಕು ಈ ವರ್ಷದ ಬಜೆಟ್ ಅಲ್ಲಿ. ಈ ವರ್ಷದ ಬಜೆಟ್ ಅಲ್ಲಿ ಯಾರು ಆದಾಯ ತೆರಿಗೆಯನ್ನ ಪಾವತಿಸ್ತಾ ಇದ್ರೋ ಅಂಥವರಿಗೆ ಆದಾಯ ತೆರಿಗೆ ವಿನಾಯಿತಿಯನ್ನ ಏರಿಕೆ ಮಾಡಲಾಗಿದೆ. ಈ ವರ್ಷದ ಬಜೆಟ್ ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಏನು ಈ ಆದಾಯ ತೆರಿಗೆಯನ್ನ ಕಟ್ತಕ್ಕಂತ ಜನ ಇದ್ರೋ ಇವರಿಗೆ ವಿನಾಯಿತಿಯನ್ನ ಹೆಚ್ಚು ಮಾಡಲಾಗಿದೆ. ಅಂದ್ರೆ ಏಳು ಲಕ್ಷಕ್ಕಿದ್ದಂತಹ ಒಂದು ವಿನಾಯಿತಿಯನ್ನ ಈಗ ಹನ್ನೆರಡು ಲಕ್ಷಕ್ಕೆ ಏರಿಸಲಾಗಿದೆ. ಬಹುತೇಕ ಮಧ್ಯಮ ವರ್ಗದವರನ್ನ ಗಮನದಲ್ಲಿಟ್ಕೊಂಡು ಈ ಒಂದು ಆದಾಯ ತೆರಿಗೆಯನ್ನ ನಾವು ಈ ಬಾರಿ ವಿನಾಯಿತಿಯನ್ನ ಅನೌನ್ಸ್ ಮಾಡಿದೀವಿ ಅಂತಕ್ಕಂಥದ್ದನ್ನೇ ಹೇಳ್ತಾ ಹೋಗಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಹೇಳ್ಬೇಕು ಅಂತ ಹೇಳಿದ್ರೆ ಅದು ನಿಜನೂ ಕೂಡ. ಯಾಕಂತ ಹೇಳಿದ್ರೆ ಮಧ್ಯಮ ವರ್ಗದವರು ಈ ತೆರಿಗೆಯನ್ನ ಕಟ್ಟುವಲ್ಲೇ ಬೇಸತ್ತೋಗ್ತಾ ಇದ್ರು. ತಾನು ಸಂಪಾದನೆ ಮಾಡಿದ್ದ ಹಣಕ್ಕೆ ತೆರಿಗೆಯನ್ನ ಕಟ್ಟುವುದರಲ್ಲೇ ಬಹಳ ಕಷ್ಟ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ತೆರಿಗೆಯನ್ನ ಕಟ್ಟಿ ತನ್ನ ಜೇಬನ್ನ ಖಾಲಿ ಮಾಡ್ಕೊಳ್ತಾ ಇದ್ರು ತಾನು ಸಂಪಾದಿಸಿದ ಹಣದಲ್ಲಿ. ಆ ದಿಸೆಯಿಂದಾಗಿ ಈ ಬಾರಿಯ ಬಜೆಟ್ ಮಧ್ಯಮ ವರ್ಗದವರಿಗೆ ಉಪಯೋಗ ಮಾಡ್ತೀವಿ ಅಂತ ಹೇಳಿ ಆದಾಯ ತೆರಿಗೆ ತನ್ನ ಕಟ್ಟುವಲ್ಲಿ ಒಂದು ಬಂಪರ್ ಆಫರ್ ನ ಕೊಟ್ಟಿದೆ ಅಂತಕ್ಕಂಥದ್ದನ್ನೇ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಹಾಗಾದ್ರೆ ಯಾರಿಗೆ ಲಾಭ ಆಗ್ತಾ ಇದೆ? ಅವರೇ ಹೇಳ್ತಾರೆ ಸುಮಾರು ಆರು ಪಾಯಿಂಟ್ ಮೂರು ಕೋಟಿ ಜನರಿಗೆ ಇದರ ಲಾಭ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಒಂದು ಕೋಟಿ ಜನ ಶೂನ್ಯ ಟ್ಯಾಕ್ಸ್ ಅನ್ನ ಕಟ್ತಾರಂತೆ. ಅಂದ್ರೆ ಟ್ಯಾಕ್ಸ್ ಅನ್ನೇ ಕಟ್ಟೋದಿಲ್ಲ, ಆದಾಯ ಇರುತ್ತೆ, ಟ್ಯಾಕ್ಸ್ ಅನ್ನ ಕಟ್ಟಲ್ಲ. ಅಂತಹ ಒಂದು ಸಂಖ್ಯೆ ಒಂದು ಕೋಟಿ ಜನ ಇರುತ್ತೆ ಅಂತಕ್ಕಂಥದನ್ನ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಯಾರಿಗೆಲ್ಲ ನಷ್ಟ ಆಗುತ್ತೆ ಅನ್ನೋದನ್ನ ಹೇಳೋದಾದ್ರೆ ಅವರೇ ಹೇಳಿದ್ದಾರೆ, ಇದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ. ವರ್ಷಕ್ಕೆ ಒಂದು ಲಕ್ಷ ಕೋಟಿ ಹಣ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಈ ಹಣವನ್ನ ತುಂಬಲಿಕ್ಕೆ ಬೇರೆ ಬೇರೆ ಆದಾಯದ ಮೂಲಗಳನ್ನ ನಾವು ಕಂಡ್ಕೋಬೇಕಾಗಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗಿದೆ. ಹಾಗಾದ್ರೆ ನೀವು ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್, ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ ಅಲ್ಲಿ ಏನ್ ವ್ಯತ್ಯಾಸವನ್ನ ಕಾಣಬಹುದು ಅನ್ನೋದನ್ನ ನೋಡೋದಾದ್ರೆ ನಾನು ಈ ಚಾರ್ಟ್ ಮೂಲಕ ನಿಮ್ಗೆ ತೋರ್ಸಕ್ ಹೋಗ್ತೀನಿ, ಬನ್ನಿ ನೋಡೋಣ. ಪ್ರೀತಿ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದರಲ್ಲಿ ನಾಲ್ಕು ಲಕ್ಷ ಏನಾದ್ರೂ ಸಂಪಾದನೆ ಆಗ್ತಾ ಇದ್ರೆ, ಆದಾಯ ಆಗ್ತಾ ಇದ್ರೆ ಅದಕ್ಕೆ ಐದು ಪರ್ಸೆಂಟ್ ತೆರಿಗೆಯನ್ನ ಕಟ್ಟಬೇಕು ಅಂತಿತ್ತು. ಆದ್ರೆ ವಿನಾಯಿತಿ ಇತ್ತು. ಇಪ್ಪತ್ತ ಐದು ಇಪ್ಪತ್ತಾರರಲ್ಲಿ ಈ ಒಂದು ನಾಲ್ಕು ಲಕ್ಷಕ್ಕೆ ತೆರಿಗೆಯನ್ನ ಸಂಪೂರ್ಣವಾಗಿ ರದ್ದು ಮಾಡಲಾಗಿದೆ. ತೆರಿಗೆ ಯಾವುದೇ ಕಾರಣಕ್ಕೂ ಕಟ್ಟುವ ಹಾಗಿಲ್ಲ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐದು ಲಕ್ಷಕ್ಕೆ ಐದು ಪರ್ಸೆಂಟ್ ತೆರಿಗೆಯನ್ನ ಕಟ್ಟಬೇಕಾದ್ರೆ ವಿನಾಯಿತಿಯನ್ನು ಕೂಡ ನೀಡಲಾಗಿತ್ತು. ಅದೇ ರೀತಿ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಐದು ಲಕ್ಷಕ್ಕೆ ಐದು ಪರ್ಸೆಂಟ್ ಅನ್ನ ಕಟ್ಟಬೇಕು, ಆದ್ರೆ ವಿನಾಯಿತಿ ಇದೆ.
ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆರು ಲಕ್ಷಕ್ಕೆ ಐದು ಪರ್ಸೆಂಟ್ ತೆರಿಗೆ ಕಟ್ಟಬೇಕಾಗಿದ್ರು ಕೂಡ ವಿನಾಯಿತಿ ಇದೆ. ಅದೇ ರೀತಿ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಆರು ಲಕ್ಷಕ್ಕೆ ಐದು ಪರ್ಸೆಂಟ್ ತೆರಿಗೆಯನ್ನ ಕಟ್ಟಬೇಕಾದ್ರೂ ಕೂಡ ವಿನಾಯಿತಿ ಇದೆ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಏಳು ಲಕ್ಷಕ್ಕೆ ಐದು ಪರ್ಸೆಂಟ್ ತೆರಿಗೆಯನ್ನ ಕಟ್ಟಬೇಕಾದ್ರೂ ಕೂಡ ವಿನಾಯಿತಿ ಇದೆ. ಅದೇ ರೀತಿ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಏಳು ಲಕ್ಷಕ್ಕೆ ಫೈವ್ ಪರ್ಸೆಂಟ್ ತೆರಿಗೆಯನ್ನ ಕಟ್ಟಬೇಕಾದ್ರೂ ಕೂಡ ವಿನಾಯಿತಿ ಇದೆ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಂಟು ಲಕ್ಷಕ್ಕೆ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಇದ್ರೆ ಅಲ್ಲಿ ತೆರಿಗೆಯನ್ನ ಕಟ್ಟಲೇಬೇಕಾಗಿತ್ತು, ಮೂವತ್ತೊಂದು ಸಾವಿರದ ಇನ್ನೂರು ರೂಪಾಯಿಗಳನ್ನ ಕಟ್ಟಬೇಕಾಗಿತ್ತು. ಅದೇ ರೀತಿ ಇಪ್ಪತ್ತ ಐದು ಇಪ್ಪತ್ತಾರರಲ್ಲಿ ಎಂಟು ಲಕ್ಷಕ್ಕೆ ಐದು ಪರ್ಸೆಂಟ್ ತೆರಿಗೆಯನ್ನ ಹಾಕಿದ್ದಾರೆ, ವಿನಾಯಿತಿಯನ್ನ ಘೋಷಿಸಿದ್ದಾರೆ. ಇದು ಲಾಭನೇ ಆಯ್ತು. ಸುಮಾರು ಮೂವತ್ತು ಸಾವಿರದವರೆಗೂ ಕೂಡ ಇಲ್ಲಿ ಉಳಿತಾಯ ಆಗ್ಲಿದೆ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂಬತ್ತು ಲಕ್ಷಕ್ಕೆ ಹತ್ತು ಪರ್ಸೆಂಟ್ ಇದ್ರೆ ತೆರಿಗೆಯನ್ನ ಕಟ್ಟಬೇಕಾಗಿತ್ತು, ನಲವತ್ತೊಂದು ಸಾವಿರದ ಆರ್ನೂರಷ್ಟು ತೆರಿಗೆ ಬರ್ತಾ ಇತ್ತು. ಇನ್ನು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಒಂಬತ್ತು ಲಕ್ಷಕ್ಕೆ ಹತ್ತು ಪರ್ಸೆಂಟ್ ತೆರಿಗೆಯನ್ನ ಹಾಕಿದ್ದಾರೆ, ಇಲ್ಲಿ ವಿನಾಯಿತಿಯನ್ನ ಘೋಷಿಸಿದ್ದಾರೆ. ಹಾಗಾದ್ರೆ ಒಂದು ಆವರೇಜ್ ನಲವತ್ತು ಸಾವಿರ ತೆರಿಗೆ ಉಳಿತಾಯ ಆಯಿತು. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹತ್ತು ಲಕ್ಷಕ್ಕೆ ಹತ್ತು ಪರ್ಸೆಂಟ್ ತೆರಿಗೆಯನ್ನ ಹಾಕಿದ್ರೆ ಇಲ್ಲಿ ತೆರಿಗೆಯನ್ನ ಕಟ್ಟಬೇಕಾಗಿತ್ತು, ಸುಮಾರು ಐವತ್ತೆರಡು ಸಾವಿರ ಬರ್ತಾ ಇತ್ತು. ಇನ್ನು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹತ್ತು ಲಕ್ಷಕ್ಕೆ ಹತ್ತು ಪರ್ಸೆಂಟ್ ತೆರಿಗೆಯನ್ನ ಹಾಕಿದ್ರೆ ಸಂಪೂರ್ಣ ವಿನಾಯಿತಿಯನ್ನ ಘೋಷಿಸಲಾಗಿದೆ, ಅದರಲ್ಲಿ ಸುಮಾರು ಐವತ್ತು ಸಾವಿರವನ್ನ ಉಳಿಸ್ದಂಗಾಯ್ತು. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹನ್ನೊಂದು ಲಕ್ಷಕ್ಕೆ ಹದಿನೈದು ಪರ್ಸೆಂಟ್ ತೆರಿಗೆಯನ್ನ ಹಾಕಿದ್ದಾರೆ, ಹದಿನೈದು ಪರ್ಸೆಂಟ್ ತೆರಿಗೆಯನ್ನ ಕಟ್ಟಬೇಕಾಗಿತ್ತು, ಸುಮಾರು ಅರವತ್ತೇಳು ಸಾವಿರದ ಆರ್ನೂರು ಅದು ಬರ್ತಾ ಇತ್ತು. ಇನ್ನು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹನ್ನೊಂದು ಲಕ್ಷಕ್ಕೆ ಹತ್ತು ಪರ್ಸೆಂಟ್ ತೆರಿಗೆಯನ್ನ ಹಾಕಿದ್ದಾರೆ, ಇಲ್ಲಿ ತೆರಿಗೆ ವಿನಾಯಿತಿಯನ್ನ ನೀಡಲಾಗಿದೆ, ಅರವತ್ತೈದು ಸಾವಿರದಷ್ಟು ಉಳಿತಾಯವನ್ನ ಮಾಡಿದಾಗಾಯ್ತು. ಇನ್ನು ಹನ್ನೆರಡು ಲಕ್ಷಕ್ಕೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನೈದು ಪರ್ಸೆಂಟ್ ಅನ್ನ ಕಟ್ಟಬೇಕಾಗಿತ್ತು, ಇದರಲ್ಲಿ ಸುಮಾರು ಎಂಬತ್ ಮೂರು ಸಾವಿರದ ಇನ್ನೂರನ್ನ ಕಟ್ತಾ ಇದ್ರು. ಇನ್ನು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹನ್ನೆರಡು ಲಕ್ಷಕ್ಕೆ ಹತ್ತು ಪರ್ಸೆಂಟ್ ತೆರಿಗೆಯನ್ನ ಹಾಕಿದ್ದಾರೆ, ಇಲ್ಲಿ ವಿನಾಯಿತಿಯನ್ನ ನೀಡಲಾಗಿದೆ, ಸುಮಾರು ಎಂಬತ್ತು ಸಾವಿರ ರೂಪಾಯಿನ ಉಳಿತಾಯ ಮಾಡಿದಾಗಾಯ್ತು. ಹೀಗೆ ಹನ್ನೆರಡು ಲಕ್ಷದವರೆಗೆ ವಿನಾಯಿತಿಯನ್ನು ಘೋಷಿಸಲಾಗಿದೆ. ಯಾರಿಗೆ ಹನ್ನೆರಡು ಲಕ್ಷದವರೆಗೆ ಆದಾಯ ಇದೆಯೋ ಅವರು ವಿನಾಯಿತಿಯನ್ನ ಪಡ್ಕೋಬಹುದು. ಹೇಗೆ ವಿನಾಯಿತಿಯನ್ನ ಪಡ್ಕೊಳ್ಳೋದು, ಯಾವ ರೀತಿ ಪಡ್ಕೊಳ್ಳೋದು ಮತ್ತು ಇದರ ಮುಂದಿನ ಮಾಹಿತಿ ಏನು, ಈ ರೀತಿಯ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಪ್ಪದೆ ಕಾಮೆಂಟ್ ಮಾಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಆದಾಯ ತೆರಿಗೆ ವಿನಾಯಿತಿಯನ್ನ ಹೇಗೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಯಾವ ಯಾವ ಮೂಲಗಳಿಂದ ವಿನಾಯಿತಿಯನ್ನು ಪಡ್ಕೋಬಹುದು ಅಂತಕ್ಕಂಥ ವಿಡಿಯೋವನ್ನ ನಿಮ್ಗೆ ಮಾಡ್ಕೊಡ್ತೀನಿ. ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋ ಟ್ಯಾಕ್ಸ್ ಅನ್ನು ಕಟ್ತಾ ಇರ್ತಕ್ಕಂಥ ಎಷ್ಟೋ ಜನಕ್ಕೆ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಮತ್ತೆ ಮತ್ತೆ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.